ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು 5-6 ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ. ಎಂಥ ಮಾಟ ಮಂತ್ರ ವಾಮಾಚಾರ ಆಗಿದ್ದರೂ ಕೂಡ ತಕ್ಷಣ ಹೊರಟೋಗ್ಬಿಡ್ತದೆ. ಅದ್ಭುತವಾದಂಥ ಒಂದು ಕೆಲಸ ಆಗುತ್ತೆ. ಅದಕ್ಕೆ ಏನು ಯಾವ ಒಂದು ಇದನ್ನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಮಗೆ ಯಾವುದೇ ಒಂದು ಮಾಟ ಮಂತ್ರ ವಾಮಾಚಾರ ಆಗಿತ್ತು ಅಂತಂದರೂ ಕೂಡ ತಕ್ಷಣ ಅದು ಕಾಲಿಗೆ ಆಗುತ್ತೆ. ಸ್ಮಶಾನದಲ್ಲಿ ಅಪ್ಪಿತಪ್ಪಿ ಮುಳ್ಳು ಚುಚ್ಕೊಳ್ತು ಅಂತಂದರೆ ತುಂಬ ಡೇಂಜರ್, ಅನಾರೋಗ್ಯದ ಸಮಸ್ಯೆ ಆಗುತ್ತೆ. ಅಕಸ್ಮಾತ್ ಮುಳ್ಳು ಚುಚ್ಕೊಂಡು ರಕ್ತ ಬಂದ್ಬಿಡ್ತು ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಮತ್ತೆಲ್ಲ. ಅದಕ್ಕೋಸ್ಕರ ಸ್ಮಶಾನದಲ್ಲಿ ಯಾರು ಸತ್ತೋಗಿರ್ತಾರೆ ರಿಲೇಟಿವ್ಸು, ಇನ್ಯಾರು ಸ್ಮಶಾನದಲ್ಲಿ ಹೋಗ್ಬೇಕಾದ್ರೆ ಹುಷಾರಾಗಿ ಓಡಾಡಬೇಕು. ಯಾವುದೇ ರೀತಿಯ ಮುಳ್ಳು ಗಿಳ್ಳು ಚುಚ್ಚಿಸ್ಕೊಳ್ಳೋಂಗೆ ಮತ್ತು ತಪ್ಪಿ ತಪ್ಪಿ ರಕ್ತ ಬರೋಂಗೆ ಆಗಬಾರ್ದು. ಕುದುರೆಗೆ ಒಂದು ಶಕ್ತಿ ಇದೆ, ಅದು ಓಡ್ತಾ ಇತ್ತು ಅಂದರೆ ಸುಸ್ತೇ ಆಗಲ್ವಂತೆ ಅದಕ್ಕೆ ಕುದುರೆಗೆ ಅಂಥ ಒಂದು ಶಕ್ತಿ ಇದೆ. 50 ಕಿಲೋಮೀಟರ್ 100 ಕಿಲೋಮೀಟರ್ ಸುಮ್ಮನೆ ಓಡ್ತಾ ಇರ್ತದೆ ಗೊತ್ತಲ್ಲ. ಅದು ಯಾವಾಗ ನಿಲ್ಲಿಸುತ್ತೆ ಅಂದರೆ ಬಾಯಾರಿಕೆ ಆಯಿತು ಅಂತ ಅಂದಾಗ ಮಾತ್ರ ನಿಲ್ಲಿಸುತ್ತಂತೆ. ಅದು ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿಲ್ಲ ಅಂತಂದರೆ ನಿಮಗೆ ತುಂಬ ಅಂದರೆ ತುಂಬ ಸಮಸ್ಯೆ ಆಗುತ್ತೆ, ತೊಂದರೆ ಆಗುತ್ತೆ. ಅದನ್ನ ಹೊರಗಡೆ ಬರೋಕ್ಕಾಗದೆ ವಿಲ ವಿಲ ಅಂತ ಒದ್ದಾಡ್ತೀರ, ಮತ್ತು ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರುತ್ತೆ. ಚಿಕ್ಕದನ್ನು ಕಡ್ಡಿಲಿ ಹೋಗೋದು ಗುಡ್ಡ ಮಾಡಿಕೊಂಡೆ ಅಂತಾರಲ್ಲ, ಆ ಥರ. ವೆರಿಕೋಸ್ ವೆಯ್ನ್ ಅಂದರೆ ಹಸಿರು ನರ. ಈ ಹಸಿರು ನರ ಇರೋವಂಥವ್ರು ಏನು ಆಗುತ್ತೆ ಜಾಸ್ತಿ ಅಂತಂದರೆ ಈ ಗ್ರೀನ್ ಕಲರ್ ವೆಯ್ನು ಇಂಥವ್ರು ವಜ್ರಾಸನ ಮಾಡ್ತು ಅಂತಂದರೆ ಸಮಸ್ಯೆ ನಿವಾರಣೆ ಆಗಿಬಿಡುತ್ತೆ. ಪ್ರತಿ ವಜ್ರಾಸನದಲ್ಲಿ ಕೂತ್ಕೋಬೇಕು. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟಪತ್ನಿ ಚಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡಿದ್ರೆ, ವೆರಿಕೋಸ್ ವೆಯ್ನ್ ಅಂದರೆ ಹಸಿರು ನರ. ಈ ಹಸಿರು ನರ ಇರೋವಂಥವ್ರು ಏನು ಆಗುತ್ತೆ ಜಾಸ್ತಿ ಅಂತಂದರೆ ಈ ಗ್ರೀನ್ ಕಲರ್ ವೆಯ್ನು ಇಂಥವ್ರು ವಜ್ರಾಸನ ಮಾಡ್ತು ಅಂತಂದರೆ ಸಮಸ್ಯೆ ನಿವಾರಣೆ ಆಗಿಬಿಡುತ್ತೆ. ಪ್ರತಿ ವಜ್ರಾಸನದಲ್ಲಿ ಕೂತ್ಕೋಬೇಕು, ಗೊತ್ತಲ್ಲ. ಅಂದರೆ ಮಂಡಿ ಮೇಲೆ ಕೂತ್ಕೋಬೇಕು. ಕೂತ್ಕೊಂಡು ಮಾಡ್ತಂದರೆ ವೆರಿಕೋಸ್ ವೆಯ್ನ್ ಹುಟ್ಟಿರುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ ಈ ವೆರಿಕೋಸ್ ನಿವಾರಣೆ ಆಗಬೇಕು ಅಂದರೆ ಮುಷ್ಟಿ ಮುದ್ರೆಯನ್ನು ಮಾಡಿ ನೋಡಿ. ಹೆಬ್ಬೆರಳನ್ನ ಕಿರುಬೆರಳನ್ನು ಬುಡದ ಭಾಗಕ್ಕೆ ತಾಕಿಸಿ ಸಂಪೂರ್ಣವಾಗಿ ಮಾಡಿ. ಇದನ್ನು 15 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ತುಂಬ ಚೆನ್ನಾಗಿ, ತುಂಬ ಇದು ವೆರಿಕೋಸ್ ವೇನ್ ಸಂಪೂರ್ಣವಾಗಿ ನಿವಾರಣೆ ಆಗೋದು ಎರಡು ಮಾತಿಲ್ಲ. ಮಾಡಿ ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದ ಒಂದು ಮುದ್ರೆಯ ವಿಚಾರ. ನಮಗೆ ಜೀವನದಲ್ಲಿ ಸಮಸ್ಯೆಗಳು ಬರಬಾರ್ದು ಅಂತಂದರೆ, ಸಮಸ್ಯೆಗಳು ಬಂತು ಅಂತಂದ್ರೂ ಕೂಡ ತಕ್ಷಣ ಪರಿಹಾರ ಆಗಬೇಕು ಅಂತಂದರೆ ನೀವು ಏನನ್ನು ಮಾಡಬೇಕು ಮೇನಾಗಿ ಅಂತಂದರೆ, ನಾವು ನಮ್ಮ ಫೀಲಿಂಗ್ಸನ್ನ ಮತ್ತು ಎಮೋಷನ್ಸ್ನ ನಾವು ಕಂಟ್ರೋಲ್ ಇಟ್ಕೋಬೇಕು. ಅಂದರೆ ಮನಸ್ಸಿನ ಸ್ಥಿತಿಯನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ನಮ್ಮ ಮನಸ್ಸನ್ನ ಹೆಂಗೆ ಪಳಗಿಸ್ಬೇಕು ಗೊತ್ತಾ? ಕುದುರೆ ಪಳಗಿಸ್ದಂಗೆ ಪಳಗಿಸ್ಬೇಕು. ಈಗ ಎಕ್ಸಾಂಪಲ್ ಒಂದು ಉದಾಹರಣೆ ಅಂತಂದರೆ ಅದೇ ಧ್ಯಾನ. ಈಗ ನಾನು ತಿಂಡಿ ತಿನ್ನಬೇಕು, ಯಾವುದೋ ಒಂದು ಇದನ್ನು ತಿನ್ನಬೇಕು, ಆ ತಿಂಡಿ ತಿನ್ನಬಾರ್ದು, ಹೊಟ್ಟೆ ಕೇಳುತ್ತೆ, ಮನಸ್ಸು ಕೇಳುತ್ತೆ, ಏಯ್ ಬೇಡ ಯಾವುದೇ ಕಾರಣ, ಅದು that is A controlling. ಇವಾಗ ಯಾವುದೋ ಒಂದು ಕೆಟ್ಟ ಆಲೋಚನೆ ಬರುತ್ತೆ, ಅದು ಬೇಡ, ಅದು ನೀನೇನೋ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡ್ತಾಯಿದೆಯಾ, ಅದನ್ನು ಬಿಟ್ಟು ಇನ್ಯಾವುದೋ ಯೋಚನೆ ಮಾಡ್ತಾಯಿದ್ದರೆ ಮನಸ್ಸಿಗೆ ಮನಸ್ಸೇ ಹೇಳಬೇಕು. That is a controlling capacity. ನೀವು ಇದನ್ನು ಕಲಿಬೇಕು. ಎಲ್ಲಿವರೆಗೂ ನೀವು ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡೋದನ್ನು ಕಲಿಯೋದಿಲ್ವೋ ಅಲ್ಲಿವರೆಗೆ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಅದು ಒಂದಕ್ಕೆ 100 ಆಗುತ್ತೆ, 100ಕ್ಕೆ 1000 ಆಗುತ್ತೆ. ಆ ಸಮಸ್ಯೆಯಿಂದ ಹೊರಗೆ ಬರೋಕ್ಕೆ ಆಗಲ್ಲ. ಆ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂದರೆ ನೀವೇನು ಮಾಡಬೇಕು? ಮನಸ್ಸನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಬೇಕು. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಲ್ಲ, ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ. ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಂತ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ 6 ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ. ಗೊತ್ತಲ್ಲ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿಲ್ಲ ಅಂತಂದರೆ ನಿಮಗೆ ತುಂಬ ಅಂದರೆ ತುಂಬ ಸಮಸ್ಯೆ ಆಗುತ್ತೆ, ತೊಂದರೆ ಆಗುತ್ತೆ. ಅದನ್ನ ಹೊರಗಡೆ ಬರೋಕ್ಕಾಗದೆ ವಿಲ ವಿಲ ಅಂತ ಒದ್ದಾಡ್ತೀರ, ಮತ್ತು ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರುತ್ತೆ. ಚಿಕ್ಕದನ್ನು ಕಡ್ಡಿಲಿ ಹೋಗೋದು ಗುಡ್ಡ ಮಾಡಿಕೊಂಡೆ ಅಂತಾರಲ್ಲ, ಆ ಥರ ಒಂದು ಮಾಡ್ಕೊಳ್ಳಿ. ನಿಮಗೆ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ ಕುದುರೆ ಪಳಗ್ಸ್ದಂಗೆ ಪಳಗ್ಸು, ನೀವು ಹೆಂಗೆ ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ಬೋದು, ಬೆಟ್ಟ ಹತ್ತಿಸ್ಬೋದು, ಇಳಿಸ್ಬೋದು, ಎಷ್ಟು ದೂರ ಬೇಕಾದ್ರೂ. ಕುದುರೆಗೆ ಒಂದು ಶಕ್ತಿ ಇದೆ, ಅದು ಓಡ್ತಾ ಇತ್ತು ಅಂದರೆ ಸುಸ್ತೇ ಆಗಲ್ವಂತೆ ಅದಕ್ಕೆ ಕುದುರೆಗೆ, ಆ ಥರ ಒಂದು ಶಕ್ತಿ ಇದೆ. 50 ಕಿಲೋಮೀಟರ್ 100 ಕಿಲೋಮೀಟರ್ ಸುಮ್ಮನೆ ಓಡ್ತಾ ಇರ್ತದೆ, ಗೊತ್ತಲ್ಲ. ಅದು ಯಾವಾಗ ನಿಲ್ಲಿಸುತ್ತೆ ಅಂದರೆ ಬಾಯಾರಿಕೆ ಆಯಿತು ಅಂತ ಅಂದಾಗ ಮಾತ್ರ ನಿಲ್ಲಿಸುತ್ತಂತೆ ಅದು ಕುದುರೆ ಓಡೋದನ್ನ, ಅದು ಸ್ಟ್ರೆಸ್ ಆಗುತ್ತಂತೆ. ಇಲ್ಲಾಂದರೆ ಓಡ್ತಾನೆ ಇರುತ್ತೆ, ಬಾಯಾರಿಕೆನೂ ತಡ್ಕೊಳುತ್ತಂತೆ. ಹೊಟ್ಟೆ ಹಸಿವು ಬಂದಾಗ ಅದು ದಿನಕ್ಕೆ ಒಂದು ಸರಿನಾರು ಅದು ಊಟ ಮಾಡಲೇಬೇಕು. ಮತ್ತು 3 ಟೈಮ್ ಕೊಡ್ತಾರೆ, ಅದು ಒಂದು ಸರಿನಾರು ಮಾಡಲೇಬೇಕು. ಆವಾಗ ಅದು ಊಟ ಮಾಡೋದಕ್ಕೋಸ್ಕರ ನಿಲ್ಲಿಸುತ್ತೆ ಹೊರತು ಇದರ ಓಡ್ತಾನೇ ಇರುತ್ತೆ ಕುದುರೆ. ಅದೇ ಒಂದು, ಅದಕ್ಕೆ ಹಾರ್ಸ್ ಪವರ್ ಅಂತ ಹೇಳ್ತಾರೆ. ಸರಿನಾ? ಇದು ವಿಚಾರ. ಅದಕ್ಕೋಸ್ಕರ ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ಕಂಟ್ರೋಲ್ ಮಾಡೋದನ್ನ ಕಲ್ತ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ, ಚೆನ್ನಾಗತ್ತೆ. ಇದು ವಿಚಾರ. ಎಂಥ ಮಾಟ ಮಂತ್ರ ವಾಮಾಚಾರ ಆಗಿದ್ದರೂ ಕೂಡ ತಕ್ಷಣ ಹೊರಟೋಗ್ಬಿಡ್ತದೆ. ಅದ್ಭುತವಾದಂಥ ಒಂದು ಕೆಲಸ ಆಗುತ್ತೆ. ಅದಕ್ಕೆ ಏನು ಯಾವ ಒಂದು ಇದನ್ನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ನಮಗೆ ಯಾವುದೇ ಒಂದು ಮಾಟಮಂತ್ರ ವಾಮಾಚಾರ ಆಗಿತ್ತು ಅಂತಂದರೂ ಕೂಡ ತಕ್ಷಣ ಅದು ಕಾಲಿಗೆ ಆಗುತ್ತೆ. ಸ್ಮಶಾನದಲ್ಲಿ ಅಪ್ಪಿತಪ್ಪಿ ಮುಳ್ಳು ಚುಚ್ಕೊಳ್ತು ಅಂತಂದರೆ ತುಂಬ ಡೇಂಜರ್, ಅನಾರೋಗ್ಯದ ಸಮಸ್ಯೆ ಆಗುತ್ತೆ. ಅಕಸ್ಮಾತ್ ಮುಳ್ಳು ಚುಚ್ಕೊಂಡು ರಕ್ತ ಬಂದ್ಬಿಡ್ತು ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಮತ್ತೆಲ್ಲ. ಅದಕ್ಕೋಸ್ಕರ ಸ್ಮಶಾನದಲ್ಲಿ ಯಾರು ಸತ್ತೋಗಿರ್ತಾರೆ ರಿಲೇಟಿವ್ಸು, ಇನ್ಯಾರು ಸತ್ತೋದ ಸ್ಮಶಾನದಲ್ಲಿ ಹೋಗ್ಬೇಕಾದ್ರೆ ಹುಷಾರಾಗಿ ಓಡಾಡಬೇಕು. ಯಾವುದೇ ರೀತಿಯ ಮುಳ್ಳು ಗಿಳ್ಳು ಚುಚ್ಚಿಸ್ಕೊಳ್ಳೋಂಗೆ ಮತ್ತು ತಪ್ಪಿ ತಪ್ಪಿ ರಕ್ತ ಬರೋಂಗೆ ಆಗಬಾರ್ದು, ಗೊತ್ತಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ. That is negative energy. ಆ ಒಂದು ಸ್ಕಿನ್ನು ಏನೋ ಒಂದು ಓಪನ್ ಆಯಿತು, ರಕ್ತ ಬಂತು ಅಂದರೆ ಅದ್ರ ಒಳಗಡೆ ಸೇರ್ಕೊಳ್ತವೆ ನೆಗೆಟಿವ್ ಎನರ್ಜೀಸ್. ಹಾಗಾಗಿ ತುಂಬ ಅಂದರೆ ತುಂಬ ಹುಷಾರಾಗಿರಬೇಕು. ಮತ್ತು ಈ ಮಾಟ ಮಂತ್ರ ವಾಮಾಚಾರ ತೆಗಿಬೇಕು ಅಂತಂದ್ರೂ ಕೂಡ ಈ ಕಾಲಿನಿಂದ ನೆಗೆಟಿವ್ ಎನರ್ಜಿ ಹೊಟ್ಟೋಗ್ಬಿಡುತ್ತೆ. ನಾವು ಒಂದು ನಿಮ್ಮ ಎಷ್ಟೊಂದು ಜನಕ್ಕೆ ಮಾಟ ಮಂತ್ರ ವಾಮಾಚಾರ ಎಲ್ಲ ತೆಗೆದ್ಬಿಟ್ಟು ನಾವು ನಿಂಬೆಹಣ್ಣು ಕೊಡ್ತೀವಿ, ತುಳಿರಿ ಅಂತ ಮಂತ್ರಿಸ್ಬಿಟ್ಟು ಕೊಡ್ತೀವಿ. ಅದೇನಾಗುತ್ತೆ, ಆ ನಿಂಬೆಹಣ್ಣು ಮನುಷ್ಯನ ಒಂದು ದೇಹದಲ್ಲಿಂದ ನೆಗೆಟಿವ್ ಎನರ್ಜಿ ತುಳಿದಾಗ, ಪ್ರೆಸ್ ಮಾಡಿದಾಗ ಅದು ನಿಂಬೆಹಣ್ಣು ರಿಸೀವಿಂಗ್ ಕೆಪಾಸಿಟಿ ಇರುತ್ತೆ, ಸರ್ರ ಅಂತ ಹೇಳ್ಕೊಳ್ಳುತ್ತೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಸಾಲದವರು ಮನೆ ಹತ್ರ ಬರ್ತೀನಿ, ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು MBA ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದ್ದೀವಿ ಗುರುಗಳೇ, 20 ವರ್ಷದಿಂದ ಹಂಗೆ ಇದ್ದೀವಿ, ನಾವು ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ 3 ಅಮಾವಾಸ್ಯೆ ಕಳೆದು 6 ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾಯಿದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಅದೆಲ್ಲ ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಎಳ್ಕೊಂಡು ಅದರಿಂದ ಆಚೆ ಬಂದ್ಬಿಡುತ್ತೆ. ಯಾವುದು ನಿಂಬೆಹಣ್ಣು ಓಪನ್ ಆಗುತ್ತಲ್ಲ, ಅದರಿಂದ ನೆಗೆಟಿವ್ ಎನರ್ಜಿ ಆಚೆ ಹೋಗಿ ಸ್ಪ್ರೆಡ್ ಆಗಿಬಿಡುತ್ತೆ. ಆಮೇಲೆ ಬಂದು ಮನೆಗೆ ಬಂದು ಕಾಲು ತೊಳ್ಕೊಳ್ಳಿ ಅಂತ ಹೇಳ್ತೀವಿ, ಗೊತ್ತಲ್ಲ. ಹಾಗಾಗಿ ಕಾಲಿನಿಂದ ನೆಗೆಟಿವ್ ಎನರ್ಜೀಸ್ ಎಲ್ಲ ಹೋಗುವಂಥ ತುಂಬ ಅಂದರೆ ತುಂಬ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಚಿಕ್ಕದು ಈ ಹಿತ್ತಾಳೆಯ ಬಟ್ಟಲನ್ನ ತೊಗೊಳ್ಳಿ, ಇಷ್ಟೇ ಇಷ್ಟು ಚಿಕ್ಕದು. ಕಾಲನ್ನು ಚೆನ್ನಾಗಿ ತೊಳೆದು ನೀವು ಸೂರ್ಯ ಮುಳುಗಿದ ನಂತರ ಮನೇಲಿ ಫ್ರೀಯಾಗಿರಬೇಕು. ಒಂದು 8 ಗಂಟೆ 9 ಗಂಟೆ ಮೇಲೆ ಊಟ ಗೀಟ ಎಲ್ಲ ಆದಮೇಲೆ ನೀವೇನು ಮಾಡಬೇಕು ಅಂತಂದರೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ತಿಕ್ಕಬೇಕು. ನಿಧಾನಕ್ಕೆ ಮಸಾಜ್ ಮಾಡೋ ಥರ ಮಾಡು. ಕಪ್ಪು ಹೆಂಗೆ ಬರುತ್ತೆ ಗೊತ್ತಾ ನಿಮಗೆ? ಕಪ್ಪು ಬಂತು ಅಂತಂದರೆ ನಿಮಗೆ ಮಾಟ ಮಂತ್ರ ವಾಮಾಚಾರ ಆಗಿದೆ, ನೆಗೆಟಿವ್ ಎನರ್ಜಿ ಏನೋ ಮಾಟ ಮಂತ್ರ ಅಂತಲ್ಲ, ಯಾವುದೋ ನೆಗೆಟಿವ್ ಎನರ್ಜಿ ಇದೆ ಅಂತ.
ಚೆನ್ನಾಗಿ ಉಜ್ಜಬೇಕು. ಉಜ್ಜ ಉಜ್ಜ ಕಪ್ಪು ಬರುತ್ತೆ. ಆ ಕಪ್ಪು ಹೊರಟೋದ್ಮೇಲೆ ಮತ್ತೆ ತೊಳ್ಕೊಳ್ಳಿ, ಮತ್ತೆ ನಾಳೆ ಮಾಡಿ. 2-3 ದಿನ ಮಾಡ್ತಿದ್ದಂಗೆ ಆ ನೆಗೆಟಿವ್ ಎನರ್ಜಿ ಹೊರಟೋಗ್ಬಿಡ್ತದೆ. ಇದೇ ರೀತಿ ಮತ್ತು ಇದು ಆಯುರ್ವೇದ ಪದ್ಧತಿಯಲ್ಲೂ ಕೂಡ ನಿಮ್ಮ ದೇಹದಲ್ಲಿದ್ದ ಟಾಕ್ಸಿಕನ್ನು ತೆಗೆಯುತ್ತೆ. ಇದು ವೈಜ್ಞಾನಿಕವಾಗೂ ಕೂಡ ಇದು ನೆಗೆಟಿವ್ ಎನರ್ಜಿನ ದೂರ ಮಾಡುವಂಥ ಒಂದು ಶಕ್ತಿ ಇದಕ್ಕೆ ಇದೆ, ಗೊತ್ತಲ್ಲ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇನ್ನು ಯಾರಿಗೆ ಮಾಟ ಮಂತ್ರ ವಾಮಾಚಾರ ಆಗಿದೆ ಅದು ಹೋಗಬೇಕು ಅಂತ ನಾನು ಸಂಕಲ್ಪವನ್ನು ಮಾಡ್ತೀನಿ. ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ, ನನ್ನ ಹೆಸರನ್ನ ಬರೆದು ಓಂ ರೀಂ ಶ್ರೀಂ ಐಶ್ವರ್ಯಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ಇದು ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ಮತ್ತು ಅದ್ಭುತವಾದಂಥ ಒಂದು ವಿಚಾರ. ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು 5-6 ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ, ಗೊತ್ತಲ್ಲ. Aishwarya matrimony www.aishwaryamatrimony.com ಅಂತಂದರೆ ನಮ್ಮದಲ್ಲಿ ನೀವು ಅಲ್ಲೂ ಕೂಡ ನೀವು ನಿಮ್ಮ ಒಂದು ಮಾಹಿತಿಯನ್ನು, ನಿಮ್ಮ ಫೋಟೋ ಇದನ್ನೆಲ್ಲ ಹಾಕ್ಬೋದು. ಜೊತೆಗೆ ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಅಲ್ಲೂ ಕೂಡ ಹಾಕ್ಬೋದು. ನೇರವಾಗಿ ಬಂತು ಅಂತ ಅಂದರೆ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ನಾವು ಕೊಡ್ತೀವಿ. ಇಂಥ ಕಡೆ ಹುಡುಗಿ ಇದೆ, ಇಂಥ ಕಡೆ ಹುಡುಗ ಇದೆ ಅಂತ ನೀವು ರಿಜಿಸ್ಟ್ರೇಷನನ್ನು ಮಾಡಿಸಿ. ಮತ್ತು ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ಬಿಸ್ನೆಸ್ ಮೆನ್ನು, ಪ್ರೊಫೆಷನ್ಸು, ಮತ್ತು ITಲಿರುವಂಥವ್ರು, ಎಲ್ಲ ಥರದ್ದು ಜನಗಳು, ಮತ್ತು ವಧು ಮತ್ತು ವರರು ಕೂಡ, ಹೆಣ್ಮಕ್ಳು ಕೂಡ ಕೆಲಸಕ್ಕೆ ಹೋಗುವಂಥವ್ರು, ಮತ್ತು ತುಂಬ ಚೆನ್ನಾಗಿ ಓದಿರೋವಂಥವ್ರು, ಒಳ್ಳೆ ಸಂಸ್ಕಾರವಂತರು ನಮ್ಮ ಹತ್ರ ಬರ್ತಾರಲ್ಲ, ಗುರುಗಳೇ ನಂಗೊಂದು ಹೆಣ್ಣು ಮದುವೆ ಆಗ್ತಾಯಿಲ್ಲ ನೋಡಿ, ಗುರುಗಳೇ ನಮ್ಮ ನಮ್ಮ ದೊಡ್ಡಪ್ಪನ ಮಗಳಿಗೆ, ನಮ್ಮ ಚಿಕ್ಕಪ್ಪನ ಮಗಳಿಗೆ ಮದುವೆ ಆಗ್ತಾಯಿಲ್ಲ ನೋಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಂಥವ್ರದ್ದೆಲ್ಲ ಮಾಹಿತಿಯನ್ನು ಕಲೆ ಮಾಡಿ ಒಬ್ರಿಗೆ ಅನುಕೂಲ ಆಗಲಿ ಅಂತ ನಾವು ಇದನ್ನು ಮಾಡಿದ್ದೀವಿ. ನೀವು ಈ ಒಂದು ನಮ್ಮ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿತ ಐಶ್ವರ್ಯ ಮಾಹಿತಿ ಕೇಂದ್ರ, ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದರ ಮಾಹಿತಿಯನ್ನು ನೀವು ಆಫೀಸ್ಗೆ ಫೋನ್ ಮಾಡಿ ಕೇಳಿ, ತುಂಬ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಇದು, ಯಾಕಂದರೆ ಭಾಳ ಸಂಗಾತಿಯನ್ನು ಹುಡ್ಕೋದು ಸುಮ್ಮನೆ ಸಾಮಾನ್ಯ ಅಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇದೊಂದು ತುಂಬ ಸಹಾಯ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ಮದುವೆ ಆಗೇ ಆಗುತ್ತೆ. ಮಾಡ್ಕೊಳ್ಳಿ. ಎಲ್ಲ ಕ್ಯಾಟಗರಿ ಅಂತ ಜನಗಳು ಇದು ಎಲ್ಲ ಕ್ಯಾಟಗರಿ ಜನಗಳು ಕೂಡ ನಮ್ಮ ಒಂದು ಇದಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಸಮುದಾಯದ ಜನಗಳು ಕೂಡ ಬರ್ತಾರೆ. ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಅಥವಾ ನಿಮ್ಮ ಕಡೆಯವರಿಗೆ ಮದುವೆ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.